ಉದ್ದೇಶನೇ ಕೋಮುಗಲಭೆ ಎಬ್ಬಿಸ, ಅವ್ರು ಕೋಮುಗಲಭೆ ಎಬ್ಬಿಸ್ದೇ ಅವ್ರ ಜೀವನನೇ ಇಲ್ಲ ಅಂತ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ.
ಕೋಮುವಾದಿ ದ್ವೇಷದ ಘಟನೆಯಾಗಿ ಬೆಳೆಸಿರ್ತಕ್ಕಂಥದ್ದು ಅದು ನೀತಿ ಸಂಹಿತೆಗೆ ಮಾಡಿದಂಥ ದೊಡ್ಡ ದ್ರೋಹ.
ಕರ್ನಾಟಕ ಯಾವ ಕಾರಣಕ್ಕೂ UP ಆಗಬಾರ್ದು.
ಶೋಭಾ ಕರಂದ್ಲಾಜೆ, ತೇಜಸ್ವಿ ಸೂರ್ಯ ಮತ್ತು ಸುರೇಶ್ ಕುಮಾರ್ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು.
ವಿಶೇಷವಾಗಿ ಚುನಾವಣೆಗ ಬಂದಾಗ BJP ಮತ್ತು ಸಂಘ ಪರಿವಾರ ಅದು ಯಾವಾಗಲೂ ಕೂಡ ಈ ರೀತಿಯ ಕಿಡಿಗೇಡಿ ಕೃತ್ಯಗಳನ್ನು ಮಾಡ್ತಾ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ.
ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ, ಎಲ್ಲರಿಗೂ ಒಂದೇ ಕಾನೂನು.
ನಿರುದ್ಯೋಗದ ಸಮಸ್ಯೆ ಆಗಲಿ, ಹಸಿವಿನ ಸಮಸ್ಯೆ ಆಗಲಿ, ಬಡತನದ ಸಮಸ್ಯೆ ಆಗಲಿ, ಈ ಯಾವ ಸಮಸ್ಯೆಗಳನ್ನು ಕೂಡ ಅವರು ಇವತ್ತು ಜನರ ಮುಂದೆ ಇಡ್ತಾ ಇಲ್ಲ.
ವಿಶೇಷ ಏನಿಲ್ಲ, ಇವರು ಕೋಮುಗಲಭೆ ಎಬ್ಬಿಸ್ಬೇಕಂತ ಅವ್ರ ಉದ್ದೇಶ ಇರೋದ್ರಿಂದ ನೀತಿ ಸಂಹಿತೆ ಇದ್ರೂ ಕೂಡ ಬೇಕಂತಾನೆ ಗಲಾಟೆ ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶನೇ ಕೋಮುಗಲಭೆ ಎಬ್ಬಿಸ, ಅವ್ರ ಕೋಮುಗಲಭೆ ಎಬ್ಬಿಸ್ದೇ ಅವ್ರ ಜೀವನನೇ ಇಲ್ಲ ಅಂತ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಒಂದು ದಿವಸ ಊರು ಶಾಂತ ಆಗಿದ್ರೆ ಅವ್ರು ಬದುಕಕ್ಕೆ ಆಗ್ತಿಲ್ಲ, ಆ ಮಟ್ಟಕ್ಕೆ ತಲುಪಿದ್ದಾರೆ. ಚುನಾವಣಾ ಆಯುಕ್ತರು ಮತ್ತು ಚುನಾವಣಾ ಆಯೋಗ ಇವ್ರ ವಿರುದ್ಧ ಕಟ್ಟುನಿಟ್ಟು ಕ್ರಮ ತಗೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಇದು ಮುಂದುವರಿತಾ ಹೋಗುತ್ತಂತ ಹೇಳಿದ್ದೀವಿ. ಇದನ್ನ ಈ ಪ್ರಥಮ ಮೊದಲ ಘಟನೆನೇ ಅವರು ಕಟ್ಟುನಿಟ್ಟಾಗಿ ಕ್ರಮ ತಗೊಂಡು ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಇವರೇ ಶಾಂತಿಯುತವಾಗಿ ಚುನಾವಣೆ ನಡೆಸ್ಬೋದು. ತಗೊಳ್ಳದೆ ಹೋದ್ರೆ ಇನ್ನೊಂದಿಷ್ಟು ಇವ್ರ ಮೇಲೆ ಇನ್ನೊಂದಿಷ್ಟು ಗಲಭೆಗಳಾಗ್ತವೆ, ಅದಕ್ಕೆ ಇವರೇ ಜವಾಬ್ದಾರ ಆಗ್ತಾರೆ ಅಂತ ಹೇಳಿದ್ವಿ. ಅವ್ರನ್ನ ನಾವು ಯಾವುದೇ ರೀತಿಯ ಕಟ್ಟುನಿಟ್ಟು ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ. ನಾವು ಮತ್ತೆ ಮತ್ತೆ ಒತ್ತಾಯಿಸ್ತಾ ಇರೋದು ಶೋಭಾ ಕರಂದ್ಲಾಜೆ, ತೇಜಸ್ವಿ ಸೂರ್ಯ ಮತ್ತು ಸುರೇಶ್ ಕುಮಾರ್ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು.
ಮೊನ್ನೆ ನಗರ್ತರಪೇಟೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಬೇಲಿಯ ಎದ್ದು ಹೊಲ ಮೇಯ್ದ ರೀತಿಯೊಳಗೆ ಪ್ರಜಾಸತ್ತಾತ್ಮಕವಾದ ನೀತಿ ಸಂಹಿತೆಗಳನ್ನು ಕಾಪಾಡಬೇಕಾದಂಥ ಜನಪ್ರತಿನಿಧಿಗಳು, ಅದರಲ್ಲೂ ಕೇವಲ ಜನಪ್ರತಿನಿಧಿಗಳಲ್ಲ, ಅವರು ಸಚಿವರುಗಳಾಗಿದ್ದವರು ಕೇಂದ್ರದಲ್ಲಿ, ಅಂಥವ್ರುಗಳೆಲ್ಲ ಸೇರಿಕೊಂಡಂತೆ ಪ್ರಚೋದನಾತ್ಮಕವಾಗಿ ಜನತೆಯನ್ನು ಎತ್ತಿ ಕಟ್ಟಿ ಒಂದು ಕ್ಷುಲ್ಲಕ ಘಟನೆಯನ್ನು ಕೋಮುವಾದಿ ದ್ವೇಷದ ಘಟನೆಯಾಗಿ ಬೆಳೆಸಿರ್ತಕ್ಕಂಥದ್ದು ಅದು ನೀತಿ ಸಂಹಿತೆಗೆ ಮಾಡಿದಂಥ ದೊಡ್ಡ ದ್ರೋಹ. ಅದಕ್ಕೋಸ್ಕರಲೇನೆ ಇನ್ನೂ ಚುನಾವಣೆಯ ಪ್ರಾರಂಭ ಘಟ್ಟದೊಳಗೇನೆ ಈ ತರಹದ ಒಂದು ಪ್ರಚೋದನಾತ್ಮಕವಾದ ನೆಲೆಯೊಳಗೆ ಅವರ ವರ್ತನೆಗಳು ನಡೀತಾ ಇದ್ದಾಗ ಅದು ಇನ್ನು ಮುಂದೆ ಹೇಗಾಗಬಹುದು ಎನ್ನುವ ಭಯದ ಹಿನ್ನೆಲೆಯೊಳಗೆ ನಮ್ಮಲ್ಲಿ ಪ್ರಜಾಸತ್ತೆ ಉಳಿಯಬೇಕು, ಚುನಾವಣೆಗಳು ಶಾಂತಿಯುತವಾಗಿ ನಡೀಬೇಕು, ಈ ಎಲ್ಲ ಉದ್ದೇಶ ಇಟ್ಕೊಂಡಂತೆ ನಮ್ಮ ಜಾಗೃತ ಕರ್ನಾಟಕ ನಾಗರಿಕ ವೇದಿಕೆಯವರು ನಾವೆಲ್ಲ ಬಂದು ಈ ಹೊತ್ತು ಚುನಾವಣಾ ಕಮಿಷನ್ರವರಿಗೆ ಮನವಿ ಕೊಟ್ಟಿದ್ದೇವೆ. ಅವರು ಅದನ್ನು ಸ್ವೀಕರಿಸಿದ್ದಾರೆ, ಆಲಿಸಿದ್ದಾರೆ, ಜೊತೆಗೆ ನಮ್ಮ ಜೊತೆಯೊಳಗೆ ಸಹಮತ ತೋರಿದ್ದಾರೆ. ಹೌದು, ಅಲ್ಲಿ ಆಗಿರ್ತಕ್ಕಂಥದ್ದೆಲ್ಲ ತಪ್ಪು, ಪರಿಶೀಲಿಸಿದಂತೆ ನಾವು ಕ್ರಮವನ್ನು ತೆಗೆದುಕೊಳ್ತೇವೆ, ಶೀಘ್ರವೇ ಇದನ್ನು ಪತ್ರಿಕೆಗಳಲ್ಲೂ ಕೂಡ ನಾವು ಬಿಡುಗಡೆ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ, ಎಲ್ಲರಿಗೂ ಒಂದೇ ಕಾನೂನು.
ಜಾಗೃತ ನಾಗರಿಕರು ಕರ್ನಾಟಕದ ನಿಯೋಗ ಇವತ್ತು ಮುಖ್ಯ ಚುನಾವಣಾ ಅಧಿಕಾರಿಗಳನ್ನು ನಿಯೋಗದಲ್ಲಿ ಭೇಟಿ ಮಾಡಿದ್ದೀವಿ. ನಿನ್ನೆ ನಗರ್ತಪೇಟೆನಲ್ಲಿ ನಡೆದಂತಹ ಗಲಾಟೆ, ಸಂಸದರಾಗಿದ್ದು ಬೆಂಗಳೂರು ದಕ್ಷಿಣದ ಸಂಭಾವ್ಯ ಅಭ್ಯರ್ಥಿ ಮತ್ತು ರಾಜಾಜಿನಗರದ ಶಾಸಕರು, ಬೆಂಗಳೂರು ಸೆಂಟ್ರಲ್ಲಿನ ಸಂಸದರು ಇವರೆಲ್ಲರೂ BJP ಪಕ್ಷಕ್ಕೆ ಸೇರಿದಂಥವರು. ನಗರ್ತಪೇಟೆನಲ್ಲಿ ಒಂದು ಸಣ್ಣ ಅಂಗಡಿಯಲ್ಲಿ ಆದಂತಹ ಗಲಾಟೆಗೆ ಕೋಮು ಬಣ್ಣವನ್ನು ಬಳಿಯುವಂತಹ ಕೆಲಸವನ್ನು ಮಾಡಿ 5-6 ಸಾವಿರ ಜನ, ತೇಜಸ್ವಿ ಸೂರ್ಯ ಅವರೇ ವಿಡಿಯೋದಲ್ಲಿ ಹೇಳ್ಕೊಳ್ಳುವ ಥರ 5,000 ಜನನ ಸೇರಿಸಿ ನಾವಿಲ್ಲಿ ಪ್ರತಿಭಟನೆ ಮಾಡಿದ್ದೀವಿ ಅಂತ ಏನು ಹೇಳ್ಕೊಂಡ್ರು. ಅಂತಹ ಘಟನೆ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್, ಚುನಾವಣಾ ನೀತಿ ಸಂಹಿತೆ ಜಾರಿ ಆದ ನಂತರ ಆಗಿದ್ದಕ್ಕಾಗಿ ಅದ್ರ ಬಗ್ಗೆ ಗಮನ ತಗೋಬೇಕು ಚುನಾವಣಾಧಿಕಾರಿಗಳು. ಕಾನೂನಿನ ಎದುರು ಯಾರೂ ಕೂಡ ದೊಡ್ಡವರಲ್ಲ ಅಂತನ್ನುವಂತಹ ಕರ್ನಾಟಕ ರಾಜ್ಯದ ಸಮಾನ ಮನಸ್ಕ ಸಂವಿಧಾನ ಪ್ರೇಮಿಗಳ ಕಳಕಳಿಯನ್ನು ನಾವು ಚುನಾವಣಾಧಿಕಾರಿಗಳಿಗೆ ಹೇಳಲಿಕ್ಕೆ ಬಂದಿದ್ವಿ.
ಒಂದು ಸಣ್ಣ ಘಟನೆಯನ್ನು ಕೋಮುವಾದಿಗಳು, ರಾಜಕೀಯ ಪಕ್ಷಗಳು ಸೇರಿಕೊಂಡು ಅದಕ್ಕೆ ಭಾಳ ದೊಡ್ಡ ಪ್ರಚಾರವನ್ನು ಕೊಟ್ಟು ಒಂದು ರೀತಿಯ ಚುನಾವಣಾ ಪ್ರಕ್ರಿಯೆಯನ್ನೇ ಭಯಭೀತಿ ವಾತಾವರಣದಲ್ಲಿ ನಿರ್ಮಾಣ ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಚುನಾವಣಾ ಆಯುಕ್ತರನ್ನು ಭೇಟಿ ಮಾಡಿ ಮನವಿ ಕೊಟ್ಟಿದ್ದೀವಿ ಮತ್ತು ಎಲ್ಲವನ್ನೂ ಕೂಡ ಕೇಳಿದ್ರು ಅವರು. ನಾವು ಒತ್ತಾಯನೂ ಕೂಡ ಮಾಡಿದ್ದೀವಿ. ಸೊ ಕ್ರಮ ತಗೋಬೇಕು, ಯಾಕೆ ಅಂದರೆ ಇದು ಇಡೀ ರಾಜ್ಯವನ್ನು ಎಲ್ಲಿ ಆವರಿಸ್ಕೊಳ್ಳುತ್ತೋ ಅನ್ನುವ ಆತಂಕ ಇದೆ. ಹಾಗಾಗಿ ಕರ್ನಾಟಕ ಯಾವ ಕಾರಣಕ್ಕೂ UP ಆಗಬಾರ್ದು, ಉತ್ತರ ಪ್ರದೇಶ ಆಗಬಾರ್ದು. ಆ ರೀತಿಯಲ್ಲಿ ಈ ವಾತಾವರಣವನ್ನು ಈಗಲೇ ಆರಂಭದ ದಿಶೆಯಲ್ಲೇ ಬಗ್ಗು ಬಡಿಬೇಕು, ಹತೋಟಿಗೆ ತರಬೇಕು ಅಂತ ಹೇಳಿ ಇದನ್ನು ಕೂಡ ವಿನಂತಿ ಮಾಡಿಕೊಂಡು ಅವರು ಕೂಡ ಆ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಕ್ರಮ ತಗೋತೀವಿ ಎನ್ನುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಅವರು ಒಂದು ಮಾತನ್ನು ಹೇಳಿದ್ರು, ಕರ್ನಾಟಕ ಅದೊಂದು ಶಾಂತಿಯ ತೋಟ ಅನ್ನುವಂಥ ಮಾತನ್ನು ಮುಖ್ಯ ಚುನಾವಣಾ ಆಯುಕ್ತರೇ ಹೇಳಿದ್ರು. ಹಾಗಾಗಿ ಆ ಶಾಂತಿಯ ತೋಟಕ್ಕೆ ಈ ರೀತಿಯ ಬೆಂಕಿ ಹಚ್ಚುವಂಥ ಕಿಡಿಗೇಡಿಗಳನ್ನು ತಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಕೂಡ ನಾವು ಮಾಡಿದ್ದೇವೆ. ವಿಶೇಷವಾಗಿ ಚುನಾವಣೆಗ ಬಂದಾಗ BJP ಮತ್ತು ಸಂಘ ಪರಿವಾರ ಅದು ಯಾವಾಗಲೂ ಕೂಡ ಈ ರೀತಿಯ ಕಿಡಿಗೇಡಿ ಕೃತ್ಯಗಳನ್ನು ಮಾಡ್ತಾ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಧರ್ಮ ಧರ್ಮಗಳ ನಡುವೆ ಈ ರೀತಿಯ ವಿಷದ ದ್ವೇಷದ ವಾತಾವರಣವನ್ನು ನಿರ್ಮಾಣ ಮಾಡುವ ಮೂಲಕ ಅಲ್ಲಿ ಮತ ಬೇಟೆಯಾಡುವಂತಹ ಚಾಳಿ ಅದು ಮೊದಲಿಂದನೂ ಅದು BJPಗೆ ಕರಗತ ಆಗಿರುವಂಥದ್ದು. ಯಾಕಂದರೆ ಅವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಯಾವ ಇಶ್ಯೂಸ್ಗಳಿಲ್ಲ. ನಿರುದ್ಯೋಗದ ಸಮಸ್ಯೆ ಆಗಲಿ, ಹಸಿವಿನ ಸಮಸ್ಯೆ ಆಗಲಿ, ಬಡತನದ ಸಮಸ್ಯೆ ಆಗಲಿ, ಈ ಯಾವ ಸಮಸ್ಯೆಗಳನ್ನು ಕೂಡ ಅವರು ಇವತ್ತು ಜನರ ಮುಂದೆ ಇಡ್ತಾ ಇಲ್ಲ. ಅವರು ಹೇಳುವಂಥದ್ದು ಕೇವಲ ದೇವರು, ಧರ್ಮ, ಈ ರೀತಿಯ ಭಾವನಾತ್ಮಕ ವಿಚಾರಗಳನ್ನು ಇವತ್ತು ಜನರ ಮುಂದೆ ತಂದು ಈ ರೀತಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
2-3 ದಿನಗಳ ಹಿಂದೆ ಈ ಹನುಮಂತ ಚಾಲೀಸ ಹಾಕಿದ್ದ ಒಂದು ಅಂಗಡಿ ಮತ್ತು ಅದಕ್ಕೆ ಎದುರುಗಡೆ ಇದ್ದಂಥ ಅಂಗಡಿ ಕೆಲವು ಹುಡುಗರ ಜೊತೆಗೆ ಏನೋ ಜಗಳ ಆಯಿತು ಅನ್ನೋ ಕಾರಣಕ್ಕೆ ಈ ಚುನಾವಣೆಯ ಈ ಬಿಕ್ಕಟ್ಟಿನ ಸನ್ನಿವೇಶದಲ್ಲಿ ಕೆಲವು BJP ಮುಖಂಡರು, ಅದರಲ್ಲೂ ಕೆಲವರು ಘೋಷಿತ ಅಭ್ಯರ್ಥಿಗಳು, ಶೋಭಾ ಕರಂದ್ಲಾಜೆ, ಮತ್ತು ಅವರ ಜೊತೆಗೆ ಸುರೇಶ್ ಕುಮಾರ್ ಅವರು ಚುನಾಯಿತ ಶಾಸಕರು ಮತ್ತು ತೇಜಸ್ವಿ ಸೂರ್ಯ ಇವರೆಲ್ಲರೂ ಕೂಡ ಸಾವಿರಾರು ಜನರನ್ನು ಗುಂಪು ಸೇರಿಸಿ ಆ Nagarathpete ಈ ವಿಷಯದಲ್ಲಿ ಗಲಾಟೆ ಮಾಡಿ ಅವರ ಫೇಸ್ಬುಕ್ಗಳಲ್ಲಿ ಮತ್ತು ವಿದ್ಯುತ್ ಮಾಧ್ಯಮಗಳಲ್ಲಿ ಇದಕ್ಕೇನೋ ಒಂದು ಕೋಮು ಬಣ್ಣ ಬಳಿಯುವಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ಶಾಂತಿ ಕದಡುವ ಒಂದು ಉದ್ದೇಶ ಮತ್ತು ಕೋಮುಗಳ ನಡುವೆ ವಿಭಜನೆ ತಂದು ಈ ಚುನಾವಣೆಯಲ್ಲಿ ಲಾಭ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಅವ್ರು ಹೊರಟಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ, ನಾವು ಆತಂಕಿತರಾಗಿದ್ದೀವಿ. ಯಾಕಂತ ಹೇಳಿದರೆ ನೀತಿ ಸಂಹಿತೆ ಜಾರಿ ಆದಮೇಲೆ ಯಾವುದೇ ಚುನಾಯಿತ ಸದಸ್ಯ ಯಾವ ಪಕ್ಷದವನಾದರೂ ಆಗಿರಲಿ, ಅವರು ಈ ವಿಷಯಗಳನ್ನು ತೆಗೆದು ಜನತೆಯ ನಡುವೆ ಒಂದು ರೀತಿಯ ಏನು ಕ್ಷೋಭೆಯನ್ನು ಉಂಟು ಮಾಡೋ ಪ್ರಯತ್ನವನ್ನು ಮಾಡ್ತಾರೆ ಅನ್ನೋದನ್ನು ನಾವು ನಿಜವಾಗಲೂ ಕೂಡ ಖಂಡಿಸ್ತಾ ಇದ್ದೀವಿ.